ಎಲ್ರಿಗೂ ನಮಸ್ಕಾರ. ದೇವನಹಳ್ಳಿಯಲ್ಲಿ ಇದೇ ಹದಿಮೂರನೇ ತಾರೀಕು, ಸೆಪ್ಟೆಂಬರ್ ಹದಿಮೂರನೇ ತಾರೀಕು ಅಂದು ಒಂದು ಬೃಹತ್ ಉದ್ಯೋಗ ಮೇಳವನ್ನು ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯತ್ ವತಿಯಿಂದ ಆಯೋಜಿಸಲಾಗಿದೆ. ಈ ಉದ್ಯೋಗ ಮೇಳದಲ್ಲಿ ತಾವು ಎಲ್ಲರೂ ಯಾರು ಉದ್ಯೋಗಾಕಾಂಕ್ಷಿಗಳಿದ್ದೀರಾ ಅವರು ತಾವು ಯಾರು ಇನ್ಮೇಲೆ ಕಂಪ್ನಿ ಬಾಗಿಲುಗಳಿಗೆ ಹೋಗೋದು ಬೇಡ, ಸರ್ಕಾರಿ ಕಚೇರಿಗಳಿಗೆ ಅಲಿಯೋದು ಬೇಡ ಅಥವಾ ಬೇರೆ ಯಾವುದೇ ಕಚೇರಿಗಳಿಗೆ ಅಲಿಯೋದು ಬೇಡ. ನಮ್ಮ ದೇವನಹಳ್ಳಿಯಲ್ಲೇ ಎಲ್ಲ ಕಂಪ್ನಿಯವರು ಬರ್ತಾ ಇದ್ದಾರೆ. ಸುಮಾರು ನೂರಕ್ಕೂ ಹೆಚ್ಚು ಜನ ಕಂಪ್ನಿಗಳು ನಮ್ಮಲ್ಲೇ ಬಂದು ಅವರಿಗೆ ಬೇಕಾದಂತಹ ಎಂಪ್ಲಾಯೀಸ್ನ ಅವರು ಆಯ್ಕೆ ಮಾಡ್ಕೊಳ್ತಾ ಇದ್ದಾರೆ. ಈಗಾಗಲೇ ನಮಗೆ ಸುಮಾರು ಮೂವತ್ತು ಸಾವಿರ ವೇಕೆನ್ಸೀಸ್ ಬೇಕು ಅಂತ ಹೇಳಿ ಕಂಪನಿಗಳಿಂದ ನಮಗೆ ಬೇಡಿಕೆ ಬಂದಿದೆ. ಇದರ ಅನುಗುಣವಾಗಿ ನಾವು ಈಗ ನಮಗೆ ಸುಮಾರು ಒಂದು ಎಂಟು ಸಾವಿರ ಅರ್ಜಿಗಳು ಬಂದಿದೆ ನಮಗೆ. ಇದು ನಮ್ಮ ಜಿಲ್ಲೆನೂ ಸೇರಿಸಿ ಮತ್ತು ಹೊರಗಡೆ ಇರುವಂಥ ಜಿಲ್ಲೆಗಳಿಂದ ಸೇರಿಸಿ ಸುಮಾರು ಎಂಟು ಸಾವಿರ ಅರ್ಜಿಗಳು ಬಂದಿದೆ. ಅದರಲ್ಲಿ ನಾವು ಕ್ವಾಲಿಫಿಕೇಷನ್ ವೈಸ್ ಬೈಫರ್ಕೇಟ್ ಮಾಡ್ಕೊಂಡಿದ್ದೀವಿ. ಸೊ ಆ ಕ್ವಾಲಿಫಿಕೇಷನ್ಗೆ ಅನುಗುಣವಾಗಿ ನಾವು ಆ ಕಂಪನಿಗಳ ಹತ್ರ ಅವರನ್ನು ರೆಫರ್ ಮಾಡ್ತೀವಿ ಹದಿಮೂರನೇ ತಾರೀಕು ಬಂದರೆ. ಸೊ ನಿಮಗೆ ಇದರ ಬಗ್ಗೆ ಹೆಚ್ಚಿನ
ಎಲ್ರಿಗೂ ನಮಸ್ಕಾರ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ನಾವು ಉದ್ಯೋಗಾಕಾಂಕ್ಷಿಗಳಿಗೆ ಉದ್ಯೋಗವನ್ನು ನೀಡುವ ಒಂದು ಉದ್ದೇಶದಿಂದ ಒಂದು ಮೆಗಾ ಜಾಬ್ ಫೇರ್, ಒಂದು ದೊಡ್ಡ ಮಟ್ಟದ ಉದ್ಯೋಗ ಮೇಳವನ್ನು ನಾವು ಏರ್ಪಾಡು ಮಾಡಿದ್ದೇವೆ. ಸೊ ಹಾಗಾಗಿ ಈ ಒಂದು ಕಾರ್ಯಕ್ರಮ ಹದಿಮೂರನೇ ತಾರೀಕು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಆರು ಏಳು ಗಂಟೆ ತನಕ ಇರುತ್ತೆ. ತಾವೆಲ್ಲರೂ ನಮ್ಮ ಜಿಲ್ಲೆಯ ಎಲ್ಲ ಉದ್ಯೋಗಾಕಾಂಕ್ಷಿಗಳು ಅದರ ಸದುಪಯೋಗವನ್ನು ಪಡ್ಕೋಬೇಕು ಅಂತ ಅಂದ್ಬಿಟ್ಟು ತಮ್ಮಲ್ಲಿ ನಾನು ಮನವಿಯನ್ನು ಮಾಡ್ತೇನೆ. ನಮ್ಮ ಪೋಸ್ಟರ್ಸ್ ಈ ರೀತಿ ಇದೆ. ಸಾಕಷ್ಟು ಕಡೆ ನಮ್ಮ ಪೋಸ್ಟರ್ಸ್ನ ಈಗ ಆಲ್ರೆಡಿ ನಾವು ಪಬ್ಲಿಷ್ ಮಾಡಿದ್ದೇವೆ. ಸೊ ಎಲ್ಲ ನಗರ ಪ್ರದೇಶಗಳಲ್ಲಿ ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಎಲ್ಲ ಕಡೆನೂ ನಾವು ಮಾಡಿದ್ದೇವೆ. ಕ್ಯೂ ಆರ್ ಕೂಡ ಕೂಡ ಹೀಗೆ ಇದೆ. ಸೊ ನೋಂದಣಿಯನ್ನು ಬಹಳ ನಾವು ಸುಲಲಿತ ಮತ್ತು ಸುಲಭವಾಗಿ ನೋಂದಣಿ ಮಾಡಲಿಕ್ಕೆ ಒಂದು ಅವಕಾಶವನ್ನು ಕೊಟ್ಟಿದ್ದೇವೆ. ತಮ್ಗೆ ಇನ್ನೊಂದು ಮಾಹಿತಿ, ನಮಗೆ ಇಂಥದೇ ಕ್ವಾಲಿಫಿಕೇಶನ್ ವಿದ್ಯಾರ್ಹತೆ ಇರಬೇಕು ಅಂತ ಅಂದ್ಬಿಟ್ಟು ನಾವು ಸ್ಪೆಸಿಫೈ ಮಾಡಲಿಲ್ಲ. ಯಾವುದೇ ಪ್ರೊಫೆಷನಲ್ಲಿ ನೀವು ನೀವು ವಿದ್ಯಾರ್ಹತೆಯನ್ನು ಹೊಂದಿದ್ರೂ ಸಹ ತಾವು ಅಲ್ಲಿ ಭಾಗವಹಿಸ್ಬೋದು. ಬೇರೆ ಬೇರೆ ಕಂಪನಿಗಳಿಗೆ ಬೇರೆ ಬೇರೆ ವಿದ್ಯಾ.